ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಪಾಂಡೋಮಟ್ಟಿ ಗೊಪ್ಪೇನಹಳ್ಳಿಯಲ್ಲಿರುವ ಶ್ರೀ ರುದ್ರೇಶ್ವರ ಪ್ರೌಢಶಾಲೆಯ ಹತ್ತನೇ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ದಿನ ಸಿರಿಗನ್ನಡ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಸುಮಾರು ಎರಡು ನೂರು ಪ್ರಶ್ನೆಗಳಿಗೆ ಈಗ ಒಂದೊಂದು ತಂಡ ಪ್ರಶ್ನೆ ಕೇಳ್ತಾ ಹೋಗ್ತಾರೆ, ಉತ್ತರವನ್ನು ಆಲಿಸ್ತಾ ಹೋಗ್ತಾರೆ. ಮೊದಲನೇ ತಂಡ ಎ ತಂಡ. ಪ್ರಶ್ನೆ:
ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರ. ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ, ಸ್ವರ.
ವರ್ಗೀಯ ವ್ಯಂಜನಗಳ ಸಂಖ್ಯೆ ಮೂವತ್ತ್ನಾಲ್ಕು, ನಲವತ್ತೊಂಬತ್ತು, ಹತ್ತು.
ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರ. ಅನುನಾಸಿಕ ಪ್ರಾಣ, ಮಹಾಪ್ರಾಣ, ಯಾವುದೂ ಇಲ್ಲ.
ಊರೂರು ಈ ಸಂಧಿಗೆ ಉದಾಹರಣೆ. ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಸವರ್ಣ ದೀರ್ಘ ಸಂಧಿ.
ಮಗುವಿಗೆ ಪದವು ಮಗುವಿಗೆ ಪದವು ಈ ಸಂಧಿಗೆ ಉದಾಹರಣೆ. ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಜಶ್ವ ಸಂಧಿ.
ಮೇಲ್ಮಾತು ಪದವು ಈ ಸಂಧಿಗೆ ಉದಾಹರಣೆ. ಲೋಪಸಂಧಿ, ಆಗಮ ಸಂಧಿ, ಜಸ್ತ್ವ ಸಂಧಿ, ಆದೇಶ ಸಂಧಿ.
ಇವುಗಳಲ್ಲಿ ಸವರ್ಣ ದೀರ್ಘ ಸಂಧಿ ಪದ ಗುರುತಿಸಿ. ಕಾಡುಮೇಲ್ಕು ಒದುಪೇತು ಬೆಂಬತ್ತು ದೇವೇಂದ್ರ.
ಮಹೇಶ ಪದವು ಈ ಸಂಧಿ ಉದಾಹರಣೆ. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ಯಣ್ ಸಂಧಿ, ಜಸ್ವ ಸಂಧಿ.
ಇವುಗಳಲ್ಲಿ ವೃದ್ಧಿ ಸಂಧಿ ಅಲ್ಲದ ಪದ ಯಾವುದು? ಏಕೈಕ, ಜನೈಕ, ವನೌಷಧ, ಸೂರ್ಯೋದಯ.
ಕೋಟ್ಯಾನುಕೋಟಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ಯಣ್ ಸಂಧಿ, ವೃದ್ಧಿ ಸಂಧಿ.
ದಿಗಂತ ಪದದ ಈ ಸಂಧಿ ಪದವಾಗಿದೆ. ಜತ್ವ ಸಂಧಿ, ಯಣ್ ಸಂಧಿ, ಚುತ್ವ ಸಂಧಿ, ಅನುನಾಸಿಕ.
ಈ ಕೆಳಗಿನವುಗಳಲ್ಲಿ ಷತ್ವ ಸಂಧಿ ಪದ ಗುರುತಿಸಿ. ವಾಗ್ದೇವಿ, ಸೂರ್ಯೋದಯ, ಪದ್ಮಶನ.
ತನ್ಮಯ ಪದವು ಈ ಸಂಧಿಯಾಗಿದೆ. ಅನುನಾಸಿಕ ಸಂಧಿ, ಆದೇಶ ಸಂಧಿ, ಶ್ರುತ್ವ ಸಂಧಿ, ಯಣ್ ಸಂಧಿ.
ತಿನ್ನುತ್ತೇನೆ ಪದವು ಈ ಕ್ರಿಯಾರೂ ಕ್ರಿಯಾಪದಕ್ಕೆ ಹೊಂದುತ್ತದೆ. ವಿಧ್ಯಾರ್ಥಕ, ನಿಷೇಧಾರ್ಥಕ, ವರ್ತಮಾನಕಾಲ, ಭವಿಷ್ಯತ್ಕಾಲ.
ಒಬ್ಬರು ಹೇಳಿದ ಮಾತನ್ನು ಯಥಾವತ್ ಬರೆಯುವಾಗ ಈ ಚಿಹ್ನೆಯನ್ನು ಬಳಸುವುದು. ಭಾವಸೂಚಕ ಅವಶ್ಯಕ ಚಿಹ್ನೆ, ಅಲ್ಪಪ್ರಾಣ, ಉದ್ಧರಣ ಚಿಹ್ನೆ.
ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ, ಈ ಪ್ರಮುಖ ಪದಗಳನ್ನು ಸೂಚಿಸುವಾಗ ಈ ಚಿಹ್ನೆಯನ್ನು ಬಳಸಲಾಗುವುದು. ವಾಕ್ಯವೇಷ್ಟನ ಚಿಹ್ನೆ, ಉದ್ಧರಣ ಚಿಹ್ನೆ, ಭಾವಸೂಚಕ, ಅಲ್ಪ.
ಹ್ಞೂ
ಸರ್ ನಾನು. ಬಟ್ಟೆ ಗಿರಣಿ, ರೊಟ್ಟು, ಪೆನ್ಸಿಲ್, ಬೆಂಕಿಕಡ್ಡಿ ತಯಾರಿಕಾ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಈ ವಾಕ್ಯವನ್ನು ಅತಿ ಹೆಚ್ಚು ಬಳಕೆ ಬಳಕೆಯಾಗಿರುವ ಚಿಹ್ನೆ ಯಾವುದು? ಭಾವಸೂಚಕ, ಅಲ್ಪವಿರಾಮ, ಉದ್ಧರಣ ಚಿಹ್ನೆ, ವಾಕ್ಯ ಶೀರ್ಷಕ ಚಿಹ್ನೆ.
ಒಂದು ಪದವನ್ನೋ ವಾಕ್ಯವನ್ನೋ ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನೋ ವಾಕ್ಯವನ್ನೋ ಹೇಳುವಾಗ ಈ ಚಿಹ್ನೆ ಬಳಸಲಾಗುತ್ತದೆ. ಅಲ್ಪವಿರಾಮ, ಅರ್ಧವಿರಾಮ, ಆವರಣ, ವಿವರಣ.
ಒಂದು ಅಭಿಪ್ರಾಯ ವಿವರಣೆ ಮುಂದುವಂತೆ ಇದು ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಪೂರ್ಣವಿರಾಮ, ಆವರಣ, ವಿವರಣಾತ್ಮಕ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ.
ಅಯ್ಯೋ ಹೀಗಾಗಬಾರದಿತ್ತು. ಈ ವಾಕ್ಯದಲ್ಲಿ ಬಳಕೆಯಾಗಿರುವ ಭಾವಸೂಚಕ, ಅಲ್ಪವಿರಾಮ, ಆವರಣ, ವಿವರಣ.
ಕ್ರಿಯೆಯೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ. ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ನಿಷೇಧಿತ ವಾಕ್ಯ.
ಕಾರವಾರದಲ್ಲಿ ಮಲೇರಿಯಾ ಹಬ್ಬಿತ್ತು. ಆದ್ದರಿಂದ ವೀರೇಶ್ವರ ಪಕ್ಕಟ್ ರವರು ಮಲೇರಿಯಾದಿಂದ ಬಳಲಬೇಕಾಗಿತ್ತು. ಈ ಕಾರಣದಿಂದ ಅವರನ್ನು ಅಲ್ಲಿಂದ ವರ್ಗಾಯಿಸಲಾಯಿತು. ಈ ವಾಕ್ಯವು ಯಾವ ವ್ಯಾಕರಣಕ್ಕೆ ಉದಾಹರಣೆಯಾಗಿದೆ? ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರವಾಕ್ಯ, ನಿಷೇಧಾರ್ಥಕ ವಾಕ್ಯ.
ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅಂಥ ವಾಕ್ಯವನ್ನು ಏನೆಂದು ಕರೆಯಲಾಗುತ್ತದೆ? ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರವಾಕ್ಯ, ನಿಷೇಧಾರ್ಥಕ ವಾಕ್ಯ.
ಮೇಲ್ವಾತು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ತತ್ಪುರುಷ ಸಮಾಸ, ದ್ವಿಗು ಸಮಾಸ, ಕರ್ಮಧಾರಯ ಸಮಾಸ, ಬಹುವ್ರೀಹಿ ಸಮಾಸ.
ಹ್ಞೂ.
ಮುಕ್ಕಣ್ಣು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ತತ್ಪುರುಷ ಸಮಾಸ, ದ್ವಿಗು ಸಮಾಸ, ಕರ್ಮಧಾರಯ ಸಮಾಸ, ಬಹುವ್ರೀಹಿ ಸಮಾಸ.
ನೋವು ಪದವು ಈ ಸಮಾಸಕ್ಕೆ ಉದಾಹರಣೆ ಆಗಿದೆ. ತತ್ಪುರುಷ ಸಮಾಸ, ದ್ವಿಗು ಸಮಾಸ, ಕರ್ಮಧಾರಯ ಸಮಾಸ, ಬಹುವ್ರೀಹಿ ಸಮಾಸ.
ತತ್ಪುರುಷ ಸಮಾಸ.
ಚಕ್ರಪಾಣಿ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ತತ್ಪುರುಷ ಸಮಾಸ, ದ್ವಿಗು ಸಮಾಸ, ಕರ್ಮಧಾರಯ ಸಮಾಸ, ಬಹುವ್ರೀಹಿ ಸಮಾಸ.
ಕಡೆಗಣ್ಣು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ತತ್ಪುರುಷ ಸಮಾಸ, ದ್ವಿಧಾರಯ ಸಮಾಸ, ಅಂಶಿ ಸಮಾಸ.
ಕರಿತು ರಂಗರಥ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ದ್ವಂದ್ವ ಸಮಾಸ, ದ್ವಿಗು ಸಮಾಸ, ಕರ್ಮಧಾರಯ ಸಮಾಸ, ಅಂಶಿ ಸಮಾಸ.
ಕಂಗೆಡು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಕ್ರಿಯಾ ಸಮಾಸ, ದ್ವಿಗು ಸಮಾಸ, ಕರ್ಮಧಾರಯ ಸಮಾಸ, ಅಂಶಿ ಸಮಾಸ.
ನೇಯ್ದ ವಸ್ತ್ರ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಕ್ರಿಯಾ ಸಮಾಸ, ದ್ವಿಗು ಸಮಾಸ, ಕರ್ಮಧಾರಯ ಸಮಾಸ, ಆಗಮಕ ಸಮಾಸ.
ಹ್ಞೂ.
ಸಿರಿವಂತ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ತದ್ಧಿತಾಂತ ಭಾವನಾಮ, ತದ್ಧಿತಾಂತ ನಾಮ.
ಏಯ್.
ಸಿರಿವಂತ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ತದ್ಧಿತಾಂತ ಭಾವನಾಮ, ತದ್ಧಿತಾಂತ ನಾಮ, ತದ್ಧಿತಾಂತ ಅವ್ಯಯ, ಕೃದಂತ ನಾಮ.
ಹ್ಞೂ.
ತನ, ಇಕೆ, ಪು, ಮೆ ಪ್ರತ್ಯಯಗಳು ಈ ವ್ಯಾಕರಣಾಂಶಕ್ಕೆ ಪ್ರತ್ಯಯಗಳಾಗಿದೆ. ತದ್ಧಿತಾಂತ ಭಾವನಾಮ, ತದ್ಧಿತಾಂತ ನಾಮ, ತದ್ಧಿತಾಂತ ಅವ್ಯಯ, ಕೃದಂತ ಭಾವನಾಮ.
ಚೆಲುವಿಕೆ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ತದ್ಧಿತಾಂತ ಭಾವನಾಮ, ತದ್ಧಿತಾಂತ ನಾಮ, ತದ್ಧಿತಾಂತವ್ಯಯ, ಕೃದಂತ ನಾಮ.
ಚಂದ್ರನಂತೆ ಪದವು ಈ ವಾಕ್ಯ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ತದ್ಧಿತ ತದ್ಧಿತಾಂತ ಭಾವನಾಮ, ತದ್ಧಿತಾಂತ ನಾಮ, ತದ್ಧಿತಾಂತವ್ಯಯ, ಕೃ ಕೃದಂತವ್ಯಯ.
ಹ್ಞೂ.
ಪೇ ಪೇರ್ ಮೇ ಪದವು ಈ ವಾಕ್ಯಾಂಶಕ್ಕೆ ಉದಾಹರಣೆಯಾಗಿದೆ. ತದ್ಧಿತಾಂತ ಭಾವನಾಮ, ತದ್ಧಿತಾಂತ ನಾಮ, ತದ್ಧಿತಾವ್ಯಯ, ಕೃದಂತವ್ಯಯ.
ಪೂಜಾರಿ ಪದವು ಡ್ಯಾಶ್ ನಾಮವಾಗಿದೆ. ಅನ್ವರ್ಥ ನಾಮ, ಅಂಕಿತ ನಾಮ, ರೂಢನಾಮ, ಗುಣವಾಚಕ.
ಈ ಕೆಳಗಿನವುಗಳಲ್ಲಿ ಪರಿಮಾಣವಾಚಕ ಯಾವುದು? ಮೂಡಣ, ಹಿರಿಮೆ, ಅನಿತು, ಐವತ್ತು.
ಆತ್ಮಾರ್ಥಕ ಸರ್ವನಾಮ ನಾನು, ನೀನು, ಏನು, ತಮ್ಮ.
ರೂಢ, ಅಂಕಿತ, ಅನ್ವರ್ಥಗಳ ಮೂರು ವಿಭಾಗಗಳಾಗಿವೆ. ದಿಗ್ವಾಚಕ, ಗುಣವಾಚಕ, ವಸ್ತುವಾಚಕ, ಪರಿಮಾಣವಾಚಕ.
ಹ್ಞೂ.
ಮೂಡಣ ಯಾವ ವಾಚಕಕ್ಕೆ ಉದಾಹರಣೆ? ಗುಣವಾಚಕ, ಸಂಖ್ಯಾವಾಚಕ, ದಿಗ್ವಾಚಕ, ಪರಿಮಾಣವಾಚಕ.
ನೋಟ ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಭಾವನಾಮ, ಅನ್ವರ್ಥನಾಮ, ಸಂಖ್ಯಾವಾಚಕ, ಅಂಕಿತನಾಮ.
ಮೂವರು ಪದವು ಪದವು ಸಂಖ್ಯಾವಾಚಕ, ಸಂಖ್ಯೆಯ ವಾಚಕ, ಪರಿಮಾಣವಾಚಕ, ಗುಣವಾಚಕ.
ಧಾತುಗಳಿಗೆ ಕೃತ ಪ್ರತ್ಯಯಗಳು ಸೇರಿ ಆಗುತ್ತವೆ. ಕೃದಂತ, ತದ್ಧಿತಾಂತ, ಕ್ರಿಯಾಪದ, ನಾಮಪದ.
ಹ್ಮ್.
ಕೃದಂತಕ್ಕೆ ಉದಾಹರಣೆ: ಬಾಳದ, ಬಾಳುವ, ಬಾಳಿದ, ಕಾಣುವ. ವರ್ತಮಾನ ಕೃದಂತಕ್ಕೆ ಉದಾಹರಣೆ: ಬಾಳದ, ಬರೆಯುವ, ಬಾಳಿದ, ಬರೆಯದ.
ಹ್ಮ್.
ಮಾಟ ಡ್ಯಾಶ್ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಕೃತನಾಮ, ಕೃತಭಾವನಾಮ, ಕೃತವ್ಯಯ, ತದ್ವಿ
ತದ್ಧಿತಾಂತ ಭಾವನಾಮ.
ತದ್ಧಿತಾಂತ ಭಾವನಾಮ.
ಓಡಿ ಪದವು ಡ್ಯಾಶ್ ವ್ಯಾಕರಣಾಂಶವಾಗಿದೆ. ಕೃದಂತ, ಕೃನ್ನಾಮ, ಕೃದಂತಾವ್ಯಯ, ಕೃದಂತ ಭಾವನಾಮ.
ನಂಬಿಕೆ ಪದವು ಈ ವ್ಯಾಕರಣಾಂಶ. ಕೃದಂತ, ಕೃದಂತ ಭಾವ, ಕೃದಂತಾವ್ಯಯ ಎಲ್ಲವೂ.
ಲೋಕದೊಳ್ ಎಂಬುದು ಈ ಭಕ್ತಿಯಲ್ಲಿದೆ ವಿಭಕ್ತಿಯಲ್ಲಿದೆ. ಸಪ್ತಮಿ, ಪಂಚಮಿ, ತೃತೀಯ, ಪ್ರಥಮ. ಸಪ್ತಮಿ.
ಹ್ಮ್.
ತಿಂದನು ಪದವು ಈ ಕ್ರಿಯಾಪದವಾಗಿದೆ. ನಿಷೇಧಾರ್ಥಕ, ಸಂಭವಾರ್ಥಕ, ವಿದ್ಯಾರ್ಥಕ, ಕಾಲಾರ್ಥಕ.
ಶುಭವಾಗಲಿ ಇದು ಡ್ಯಾಶ್ ಕ್ರಿಯಾಪದವಾಗಿದೆ. ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕ, ಕಾಲಾರ್ಥಕ.
ಹ್ಮ್.
ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಉತ್ತ, ದ, ವ, ಉವ.
ಅಲ್ಪುಡು ಪ್ರತ್ಯಯದ ಪ್ರಯೋಗ ಇಲ್ಲಿ ಆಗುತ್ತದೆ. ಕರ್ತರಿ, ಕರ್ಮಣಿ ಈ ಎರಡು ಯಾವುದೂ ಅಲ್ಲ. ಕರ್ಮಣಿ.
ಪಂಚಮಿ ವಿಭಕ್ತಿಯ ಕಾರಕಾರ್ಥ ಅಪದಾನ, ಸಂಪ್ರದಾನ, ಕರ್ಮ ಕರ್ಮಾರ್ಥ, ಕರಣಾರ್ಥಕ.
ಹಾಲ್ಜೇನು ಪದವು ದ್ವಿರುಕ್ತಿ, ಜೋಡುನುಡಿ, ಅನುಕರಣಾವ್ಯಯ, ನುಡಿಗಟ್ಟು.
ಯಾವುದಾದರೂ ಒಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತಹ ಅವ್ಯಯಗಳೇ ಅನುಕರಣಾವ್ಯಯ, ಸಾಮಾನ್ಯ ಅವ್ಯಯ, ಕ್ರಿಯಾರ್ಥಕ ಅವ್ಯಯ, ಭಾವಸೂಚಕ ಅವ್ಯಯ. ಕ್ರಿಯಾರ್ಥಕ ಅವ್ಯಯ.
ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯಗಳನ್ನು ಡ್ಯಾಶ್ ಕರೆಯುವರು. ಕ್ರಿಯಾರ್ಥಕ ಅವ್ಯಯ, ಸಾಮಾನ್ಯ ಅವ್ಯಯ, ನಾಮಪದ, ಅವಧಾರಣ. ಕ್ರಿಯಾರ್ಥಕ ಅವ್ಯಯ.
ವೈಶಾಖ ಪದದ ತದ್ಭವ ರೂಪ ಕೂಡಲಿ, ಬೆಸುಗೆ, ಎಕ್ಕ, ಜೂಜು.
ಹೆಡೆ ಸ್ಥಳ, ಮಧುಕರ, ದುಂಬಿ.
ತವಸಿ, ತಪಸ್ವಿ, ದಿಟ್ಟಿ. ದೃಷ್ಟಿ.
ಸ್ವರಗಳು ಹದಿಮೂರು, ಯೋಗವಾಹಕಗಳು
ವಿಲಾಯತಿ ವಿದೇಶ, ಸಿಂಪಿ.
ಸಾಕು ಸಾಕು ದ್ವಿರುಕ್ತಿ ಕೆನೆ ಮೊಸರು ಜೋಡು ನುಡಿ.
ನಮೋ ನಮೋ ದ್ವಿರುಕ್ತಿ ಧೀರ ಶೂರ ಜೋಡು ನುಡಿ.
ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿಸಿದ ಪದ ಬರೆಯಿರಿ. ನಮೋ ನಮೋ ದ್ವಿರುಕ್ತಿ ಧೀರ ಶೂರ ಜೋಡು ನುಡಿ.
ಆಗಮ ಸಂಧಿ, ಸ್ವರ ಸಂಧಿ, ಆದೇಶ ಸಂಧಿ, ವ್ಯಂಜನ ಸಂಧಿ.
ತುತ್ತ ತುದಿ ದ್ವಿರುಕ್ತಿ ಸತಿಪತಿ ಜೋಡು ನುಡಿ. ಕ್ಷುದ್ರ ಕೀಳು ಶ್ರೀಮುಖ ಲಕ್ಷಣವಾದ ಮುಖ.
ತಿಂದೆ ಮಧ್ಯಮ ಪುರುಷ ತಿಂದೇನು ಉತ್ತಮ ಪುರುಷ.
ತಿಂದೆ ಮಧ್ಯಮ ಪುರುಷ ತಿಂದೆನು.
ಮುಕ್ಕಣ್ಣು ದ್ವಿಗು ಸಮಾಸ ಮುಕ್ಕಣ್ಣ.
ಆ ಕಲ್ಲು ಗಮಕ ಸಮಾಸ ಕಾಣ್ದೆರೆ.
ಬಳೆಗಾರ್ತಿ ತದ್ಧಿತಾಂತ ನಾಮ. ಕಪ್ಪು
ರಾಧೆಗಿಂತ ತದ್ಧಿತಾಂತ ಅವ್ಯಯ ಚಂದ್ರನಂತೆ.
ಹನ್ನೆರಡು ಸಂಖ್ಯಾವಾಚಕ ಹನ್ನೆರಡನೆಯ.
ನಾವು ಉತ್ತಮ ಪುರುಷ, ನೀವು.
ಅಳತು ಗುಣವಾಚಕ ನದಿ.
ಸಹದೇವ ಅಂಕಿತನಾಮ. ಧರ್ಮರಾಯ ಅಂಕಿತ.
ಮಾಡುತ್ತಾ ಕೃದಂತವ್ಯಯ ಮಾಡ.
ಕರಂ ತುಂಬ ಕಾಪು.
ವ್ಯಯ ತತ್ಸಮ ಬಿಯ.
ದೈವಭಕ್ತಿ ತತ್ಪುರುಷ ಅಬ್ಜೋದರ.
ಹ್ಮ್.
ಮಲಗು ಅಕರ್ಮಕ ಬದುಕು.
ಮಾಡು ವಿದ ವಿದ್ಯಾರ್ಥಕ ಮಾಡಲಿ. ಬಂದಾನು ಸಂಭವನಾರ್ಥಕ ಬಾರರು ನಿಷೇಧಾರ್ಥಕ.
ಕರಕರ ಅನುಕರಣಾವ್ಯಯ ರಯ್ಯೋನೆ.
ರೊಯ್ಯನೆ. ಹ್ಞೂ ಹ್ಞೂ ಎರಡು ಒಂದೇ.
ಆ ಭಾವಸೂಚಕ ಅವ್ಯಯ ಆದಿವೆ.
ಆ ಭಾವಸೂಚಕ ಆ ಭಾವಸೂಚಕ
ಅಥವಾ ಸಂಬಂಧಾರ್ಥಕ ಅವ್ಯಯ. ಸಾಕು.
ವಿದ್ಯಾಧರ ಬಿಚ್ಚೋದರ ಪಾದುಕ ಹಾವಿಗೆ.
ನಡುರಾತ್ರಿ ಅಂಶಿ ಸಮಾಸ. ಮುಂಗೈ
ತನುಜ ಮಗ ಸಖ ಗೆಳೆಯ.
ದೇವಗಿರಿ ದೌಲತಾಬಾದ್ ಲವಪುರ.
ಕನಕ ನಗಣ ಸಾಗರ.
ಕಡುಸಿಕ್ಕು ತೀವ್ರ ನಾಚಿಕೆ. ಚಟ್ಟರಿಂ ಶಿಷ್ಯರಿಂದ.
ಹಣೆಗಣ ಶಿವ ಚ ಹಣೆಗಣ್ಣ ಶಿವ ಚಕ್ರಪಾಣಿ ವಿಷ್ಣು.
ಹ್ಞೂ.
ತೃತೀಯ ಕರಣಾರ್ಥಕ. ಸಪ್ತಮಿ.
ಪಂಚಮಿ ದೆಸೆಯಿಂದ. ಚತುರ್ಥಿ.
ಮರದತ್ತಣಿಂ ಜಲಧಿಂ.
ಸಕ್ಕರಿ ಸಕ್ಕರೆ. ಇಸವಾಸ ವಿಶ್ವಾಸ. ತಿನ್ನು ಧಾತು ಕೇಳು.
ಇದುವರೆಗೂ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಈ ಕ್ವಿಜ್ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಎರಡನೆಯ ಭಾಗ ಇನ್ನೂ ನೂರು ಪ್ರಶ್ನೆಗಳಿಗೆ ಉತ್ತರ ಇರುವಂಥದ್ದಿದೆ, ಅದನ್ನು ಆ ನಂತರ ನೋಡೋಣ. ಎಲ್ಲ ಭಾಗವಹಿಸಿದ ಮಕ್ಕಳಿಗೆ ಧನ್ಯವಾದಗಳು. ಹತ್ತನೇ ತರಗತಿಯ ಈ ರೀತಿಯ ಎಲ್ಲ ಪ್ರಶ್ನೋತ್ತರಗಳನ್ನು ಈ ರೀತಿ ಧ್ವನಿ ಮುದ್ರಿಸಲಾಗಿರುತ್ತೆ. ಇದನ್ನು ನೀವು ಮತ್ತೆ ಮತ್ತೆ ಆ ಮೊಬೈಲ್ ಮುಖಾಂತರ ಕೇಳಿದಾಗ ಮನನ ಆಗುತ್ತೆ. ಈ ಎಲ್ಲ ಕರ್ನಾಟಕದ ಎಲ್ಲ ಹತ್ತನೇ ತರಗತಿಯ ಮಕ್ಕಳಿಗೂ ಇದು ದೊರಕಲಿ ಅಂತ ಆಶಿಸೋಣ.